ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಇವಾಗ ಆರಾಮಾಗ್ತಾ ಇದ್ದೀನಿ ನೋಡಿ. ಇನ್ನು ಸ್ವಲ್ಪ ವಾಯ್ಸ್ ಸರಿ ಇಲ್ಲ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ ಸ್ನೇಹಿತರೆ, ನಿಮ್ಗೊಂದು ಇಲ್ಲಿ ಏನೋ ಆಶ್ಚರ್ಯವಾದದ್ದು ತೋರಿಸ್ತೀನಿ ನೋಡ್ರಿ.
ಬಡ್ಡಿ ಕಡೆ ಕಡೆಗೆ ಅವ ಎರಡು.
ಬಡ್ಡಿ ಕಡೆಕದಾವ, ಆದ್ರೆ ಅಟ್ಯಾಚ್ ಆಗ್ಯಾವಲ್ಲ ಒಂದಕ್ಕೊಂದು.
ಹ್ಞೂ ಕಡೆ. ಹ್ಞೂ ಹಂಗಾಗ್ಯದ ನೋಡು. ಅಲ್ಲಿನೂ ಹಿಂಗೆ ಆಗಿತ್ತು, ದಾಸವಾಳದಾಗೂ ಹಿಂಗೆ ಆಗಿತ್ತಾ.
ಹ್ಞೂ ಇಲ್ಲಿ ನೋಡಿ ಸ್ನೇಹಿತರೆ, ಇದೊಂದು ವಿಸ್ಮಯ, ಪ್ರಕೃತಿ ವಿಸ್ಮಯ ನೋಡಿ.
ಈ ಕೊಲ್ಲೆ ಹೋಗಿ ಆ ಕೊಲ್ಲೆ
ಇಲ್ಲಿ ನೋಡಿ, ಇದು ಒಂದು ಗಿಡ, ಬೇವಿನ ಮರ ಇವು ಎರಡೂ. ಇದು ಒಂದು ಬೇರು ಕಡೆಕಿದೆ, ಈ ಮರದ್ದು ಈ ಮರದ್ದು ಎರಡರದ್ದು ಕಡೆ ಕಡೆಕದವು. ಇದ್ರ ಬೇರು ಕಡೆಕಿದೆ, ಇದ್ರದ್ದು ಬೇರು ಇಲ್ಲಿದೆ, ಅದ್ರದ್ದು ಆ ಸೈಡ್ ಐತಿ. ಎರಡೂ ಬಂದ್ಬಿಟ್ಟು ಅಲ್ಲಿ ಅಟ್ಯಾಚ್ ಆಗ್ಯಾವ ನೋಡ್ರಿ. ನೋಡ್ರಿ ಪ್ರಕೃತಿ ವಿಸ್ಮಯ ಹೆಂಗಿದೆ ನೋಡ್ರಿ. ಈ ಥರ ಕಾಣ್ಬೋದು ನಿಮಗೆ, ಎಷ್ಟು ಚಂದ ಇದೆ ಅಲ್ಲ, ಆಶ್ಚರ್ಯ ನೋಡೋದಕ್ಕೆ. ನೋಡಿ ಹೆಂಗೆ ಆ ಗಿಡದಂದು ರಂಬೆ ಕೊಂಬೆ ಬಂದು ಈ ಗಿಡದಲ್ಲಿ ಕಲ್ತೈತೆ ನೋಡ್ರಿ. ಹ್ಞೂ
ಅದು ಮೊನ್ನೆ ಕಡಿಬೇಕತ್ತಾಕಿ ಹಿಂಗೆ ಟಚ್ ಮಾಡಿಬಿಟ್ರು ನೋಡಲ್ಲಿ.
ಹಾಂ
ಹಾಂ
ಹಿಂಗೆ ಆಗಿತ್ತಿಲ್ಲ ಅತ್ತಿ ದಾಸವಾಳದಾಗ.
ಕಿಲ್ಯಾದ ನೋಡು.
ಹಾಂ
ಅಲ್ಲಿ ಎರಡು ಸಾವ್ನಿದ್ದು ಗಿಡ,
ಹ್ಞೂ
ಹಿಂಗೆ ಅದ ಅಲ್ಲಿ ಅಲ್ಲಿ ಹಿಂಗೆ ಅಂತರ್ಲೆ ಅದ ಅಲ್ಲಿ ಒಳ್ಳೆ
ಎರಡು ಹ್ಞೂ ಎರಡು ಇಟ್ಟಿಟ್ಟು ಪಿಂಡಿದ್ದು. ಅದು ಹಿಂಗೆ ಹಿಂಗೆ ಇದ್ದು ನೋಡು.
ಹ್ಞೂ
ಕೊಲೆ ಅಲ್ಲಿ ದಾಸವಾಳದಾಗ ಹಾಳದ ಹಚ್ಚಕ್ಕ ಗೊರ್ಗುಂಡಿದಾರಿಗೆ.
ಅದು ಬಂದು ಇದ್ರಾಗ ಹೆಂಗೆ ಕಲ್ತೈತೆ ನೋಡೋದು.
ಮತ್ತು ಇಲ್ಲಿದು ಇಲ್ಲಿ ತೊಟ್ಲ ಗಿಡ.
ಇದು ಶಿರ್ಸಿಗೆ ತೊಟ್ಲ ಗಿಡ ಅದು.
ಹ್ಞೂ
ಆ ತೊಟ್ಲ ಗಿಡ ಇದು ಬುಡಕ್ ಕೊಳ್ಳ ಮ್ಯಾ.
ಇಲ್ಲಿ ದಾಸವಾಳದಾಗ ಇದ್ದೀವ್ರಿ, ಎರಡು ಗಿಡ ದೊಡ್ಡ ಅದಾವ್ರಿ, ಎರಡು ಜೋಡಿ ಮೇಲೆ ಅದಾವ್ರಿ.
ಹೌದು,
ಹಾಂ,
ಇದೇ ಥರ ಆಗ್ಯದ್ರಿ. ಆದ್ರ ಅದು ಈ ಸದ ಬಣ್ಣ ಕಂಡಬಿಟ್ಟು ದೊಡ್ಡ ದಮ್ಮ ಆಗ್ಯದ್ರಿ ಅದು.
ಇದು ಸಾಣದದ, ಇದು ಸಾಣದದ, ದೊಡ್ಡದದ.
ದೊಡ್ಡದು.
ಹ್ಞೂ
ಇದು ಎಷ್ಟು ಇತ್ತು ಗೊತ್ತದನು, ಇಷ್ಟೇ ಪಿಂಡ್ ಇತ್ತು ಕಲ್ತಾಗ.
ಹಾಂ ಹಾಂ ಹಾಂ
ಈಗ ಇದು ಕಲ್ತೆ ಮತ್ತೆ ಏನಿಲ್ಲ ಅಂದ್ರೆ ಐದು ಆರು ಏಳು ವರ್ಷ ಆಯ್ತನ ಇಷ್ಟ್ರದಾಗೆ ನೋಡುದು.
ಹಾಂ ಹಾಂ ಅದು ಹತ್ತು ಹಾಂ ಹತ್ತು ಹದಿನೈದು ವರ್ಷ ಆಗ್ಯದ ನೋಡು.
ಈಗ ಅಷ್ಟು ಪಿಂಡ್ ಆಗ್ಯದ ಅದು, ಐದಾರು ಏಳು ವರ್ಷನಾಗ ಅಷ್ಟು ಪಿಂಡ್ ಆಗ್ಯದ ನೋಡು.
ಅವ ಶರಣ ಬಸಪ್ಪ ಅವ್ರ ಗುಡಿಯವ್ರು ಬಿಟ್ಟು ಹೋದಾಗೆ ಆಗ್ಯದ ಅದು. ಇನ್ನೂ ಇದ್ದರು ಇದನ್ನು ಇದ್ರಷ್ಟು ಪಿಂಡ ಎರಡು ಸಾವು ಜೋಡಿನೇ ಇದ್ದು ಹಿಂಗೆ ಹಿಂಗೆ ಇದೇ ಮಾರಿನೇ ನೋಡಿ, ಇದೇ ಹಿಂಗೆ ಇದೆ.
ಹ್ಞೂ ಹಿಂಗೆ ಅಲ್ಲಿನೂ ಇದೇ ಥರನೇ.
ಅಲ್ಲಿನೂ ಹಿಂಗೆ ಇದೇ ಸೇಮ, ಇದೇ ಸೇಮ್ ನೋಡು.
ಹ್ಞೂ ಇದೇ ಸೇಮ್ ಐತಿ. ಮೊನ್ನೆ ಇದು ರೋಡ್ ಇದ್ರ ಬಡ್ಡಿ ಇಲ್ಲಿ ಕಾಣ್ತದ, ಅಲ್ಲಿ ಕಾಣಲ್ಲ.
ಹ್ಞೂ ಬಟ್ ಸಪ್ರೇಟ್ ಅದ, ಎರಡು ಸಪ್ರೇಟೆ, ಎರಡು ಸಪ್ರೇಟೇ ಅದಾವ, ಎರಡು ಬೇರೆ ಸಪ್ರೇಟೇ ಅದಾವ.
ಇಲ್ಲಿ ಕಾಣ್ತೈತಿ ಇಲ್ಲಿ ಆ ಕೊಲೆ. ಹಾಂ ಸಪ್ರೇಟ್ ಅವ ಎರಡು, ಸಪ್ರೇಟ್ ಅವ. ಇಲ್ಲಿ ಮುಂದೆ ಬಂದಿಂದೆ ಅದು ಬಂದು ಈ ಕೊಲ್ಲೆ ಬಂದು ಅದು ಕಲ್ತು ಬರ್ತದೆ.
ಕಲ್ತೈತಿ ನೋಡೋದು ಹೆಂಗೆ ನೋಡು, ಹ್ಯಾಂಗೆ ಬಂದು ಕಲ್ತೈತಿ, ಹೆಂಗೆ ಇದಾಗೈತಿ.
ಹ್ಞೂ ಹ್ಞೂ ನೋಡ, ಅದು ಬಂದು ಇದ್ರಾಗ ಕಲ್ತದ ಗೊತ್ತಿಲ್ಲ, ಇದು ಅಪ್ಪಿಗೆನೇ ಇಲ್ಲ
ಹಾಂ ಹ್ಞೂ
ಅಪ್ಪಿಗಿಲ್ಲ, ಗೊತ್ತೇ ಇಲ್ಲ.
ಅದು, ಮತ್ತು ಇದ್ರಾಗ ಕಲ್ತದ ಅನ್ನೋದು ಗೊತ್ತೇ ಇಲ್ಲ.
ಅದು ಅದ್ರಾಗ ಹ್ಯಾಂಗೆ ಬೆಳೀತದ ಅದು
ಹೆಂಗೆ ನೋಡು,
ಹಾಂ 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 ಹಾಂ
ಅದೇ ಥರ ಬೆಳೆದದ ಅದು. ಹೆಂಗೆ ಬೆಳೆದದ
ಹೆಂಗೆ ನೋಡೋದು ಪ್ರಕೃತಿ.
ಇದು. ಇದು ಗಿಡ ಭಾಳ ತಟಕಿತ್ತು. ಈ ಕಡೆ ನಡ್ಕೋತ ನಾವು ಹೊಲಕ್ಕೆ ಹೋಗೋ ಮುಂದೆ ಹಿಂಗೆ ಹೋಗಿ ಬೇನ್ ಗಿಡ ನೋಡ್ಕೋತ ಹೋಗೋ ಮುಂದೆ ಕಾಣ್ತದ ಕಣ್ಣಿಗೆ.
ಹಾಂ
ಹ್ಞೂ
ಕಾಣ್ತದ.
ಇದು ಹ್ಯಾಂಗೆ ಬೆಳೆದದಲ್ಲ ಅಂತ ನಿಂತು ನೋಡಿಕೆ ಹೋದೆ ನಾವು ಅವಾಗ.
ಹಾಂ ಹಾಂ ಹಾಂ
ಈಗಿದ್ರೆ ಅದು ಮತ್ತೆ ಬಂದಾಗ ಈ ದಾರಿ ಬಂದಾಗ ನೋಡ್ತೀವಿ, ಹಿಂಗೆ ಅದನ್ನ ಹಿಂಗೆ ಅದನ್ನ ಅದು ಆಟೆ ಅದು.
ಹ್ಞೂ
ಈಗ ಅದ್ರ ಮೊದಲು ಆಟೆ ಅದು, ಈಗಿನ ಆಟೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ದೊಡ್ಡ ಗಿಡ ಐತಿ, ಇದು ಸಣ್ಣ ಗಿಡ ಐತಿ.
ಹ್ಞೂ ಸಣ್ಣ ಗಿಡ.
ಅಲ್ಲಿ ಸಿರ್ಸಿಗ್ದ ಮೂರು ತಾಸು ಮೊಬೈಲ್ನಾಗ ಬರ್ತಾವ ಮೂರು.
ಹ್ಞೂ ಕುಂದ್ರಿ, ನೀ ಮೂಗು ತೋರಿಸ್ತಾರ.
ಏನು
ನೋಡ್ತೀವಿ.
ನಿಂದ್ರ ನೋಡಕತ್ತಿ ನಿಂದ್ರ.
ಮೂಗ್ ಹೆಂಗದ ಈಗ?
ಮೂಗು ತೋರ್ಸ. ಇನ್ನೊಮ್ಮೆ ತೋರ್ಸ, ಇನ್ನೊಮ್ಮೆ.
ಯಾರ್ದು ಯಾರ್ದು?
ಈಗ ಈಗ ಅಮ್ಮ.
ಅಕ್ಕಿಗೆ ಬರ್ತೈತಿ
ತೋರ್ಸು ನೋಡಮ್ಮ, ಇಲ್ಲಿ ತೋರ್ಸು.
ಹಾ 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 ಹಾ.
ಸರಿ ಸರಿ ಸರಿ
ಈಗ.
ಏಮ ಅಮ್ಮ.
ಸರಿ ಸರಿ ಸರಿ.
ಅಯ್ಯಯ್ಯೋ ತಾಯಿ.
ಏಯ್
ಯಾರ್ದು? ಹ್ಮ್ ಹ್ಮ್
ಏ ಏ ಏ ಏ
ಕಲ್ಲೋಡಕ.
ಸಾಕ್ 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 ಸಾಕ್.
ಅಯ್ಯಯ್ಯೋ ದಗದ.
ಹೋಯ್ತು ಹೋಯ್ತು, ಮೂಗಿ ಒಳಗೆ ಹೋಯ್ತು.
ಸರಿ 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 ಸರಿ, ಸುಮ್ಮ ಸರಿ ತೆಳಕ್ ಈಗ.
ಗುಂಡ.
ಇಲ್ಲ ಇಲ್ಲ ಇಲ್ಲ, ಆಯ್ತಾ?
ಏಮ.
ಸುಮ್ಮ ಸರಿ, ತೆಳಕ್ ಕೊಡಿ, ತೆಳಕ್ ಕೊಡು.
ಯಾಕೆ ಸುಮ್ ಕೂಡಪ್ಪ, ಮಾಡಬೇಡ.
ಅಳ್ತಿತ್ತವ ಇವತ್ತು ಎಲ್ಲರೂ ಬಾಳ ಆದ್ರ ಬಿಟ್ರ ಅಲ್ಲಿ.
ಏ.
ಇಲ್ಲ ಅಲ್ಲಿ ಅವ ಮೆಣಸಿನ್ಕಾಯಿ ತುಂಬ ಸಹಿತ ಇಟ್ಟಿಲ್ಲ ನಾವು, ಅವರ ವರ್ಷ ಕಳಿಸ್ತಿದ್ದೆವು.
ಗ.
ಒಟ್ಟು ಒಂದೇ ಅಲ್ಲಿ ಹೋಗೇ ಇಲ್ಲ.
ಏಮ.
ಹೊಟ್ಟೆ ಹಾಕಿ ಹುಟ್ಟದಿಂದ ಆ ಕಡೆ ಹೋಗಿದ್ದಿಲ್ಲ, ಇವತ್ತು ಹೋಗ್ಯಾಳ. ಒಟ್ಟು ಒಂದ್ರೆ ಯಾವ್ದ್ರ ಬಿಟ್ರ ಅಲ್ಲಿ.
ಗ.
ಹಾ.
ಯಾರಿಗೆ?
ತಂಗಿಗೆ
ಸಾಕ್ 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 ಸಾಕ್.
ನಮಗಾಗಿ.
ತಂಗಿಗೆ.
ಓಕೆ ಸ್ನೇಹಿತರೆ, ನೋಡಿ ತಮ್ಮನ ಮಗಳು ನೋಡಿ, ಇದು ಹೆಂಗೆ ಮೂಗು ತೋರ್ಸಂದ್ಕೊನಿ ಇನ್ನೊಬ್ರ ಮೂಗು ಹೆಂಗೆ ತೋರಿಸ್ತೈತೆ ನೋಡ್ರಿ. ಆ ಥರ ಅಕ್ಕಿ ಕಾಯಿ ಸಲುವಾಗಿ ಒಂದಮ್ ನಕ್ಕು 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 ಸಾಕಾಯ್ತು. ಅಲ್ಲೊಂದು ಕಾಮಿಡಿ ಆಯಿತು. ಹಂಗೆ ಇದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದ್ರಾಗ ಲೇಟ್ ಆಯಿತು ಸ್ನೇಹಿತರೆ. ಹೊಲಕ್ಕೆ ಹೋಗಿ ಬಂದು ಎಲ್ಲ ಮಾಡಿಬಿಟ್ಟು ಬರಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಸೀದಾ ಮನೆಗೆ ಬಂದ್ರಾಯ್ತು ಅಂತೇಳಿ ಹೊರಟೆ ದೇವಸ್ಥಾನಕ್ಕೆ. ಅದ್ರಾಗ ಕರೆಂಟ್ ಬೇರೆ ಇದ್ದಿದ್ದಿಲ್ಲ, ಪೂರ್ತಿ ಕತ್ಲಾಗಿಬಿಟ್ಟಿತ್ತು. ದೇವಸ್ಥಾನಕ್ಕೆ ಹೋದಾಗ ನೋಡಿ ಹೆಂಗೆ ಮಾಡ್ತಾಳೆ ನೋಡಿ ಚುಮಣಿ, ಇನ್ನೊಬ್ಬರು ಮೂಗು ತೋರಿಸ್ತಾ, ತನಗೆ ಮೂಗಿಲ್ಲ ಇನ್ನೊಬ್ರಿಗೆ ಮೂಗು ತೋರಿಸ್ತಾ. ಓಕೆ ಸ್ನೇಹಿತರೆ, ನೋಡ್ರಿ ದೇವಸ್ಥಾನಕ್ಕೆ ಬಂದ್ವಿ. ಬರಬೇಕಾದ್ರೆ ಹೊತ್ತೆ ಮುಳುಗಿತ್ತು, ಹಂಗೆ ಕರೆಂಟ್ ಬೇರೆ ಇದ್ದಿದ್ದಿಲ್ಲ. ಹೀಗಾಗಿ ದೇವ್ರಿಗೆ ಹೋಗಿ ಕಾಯಿ ಅದೆಲ್ಲ ತೊಗೊಂಡ್ವಿ, ಕಾಯಿ ಕರ್ಪೂರ ಅದು ತೊಗೊಂಡ್ವಿ. ತೊಗೊಂಬಿಟ್ಟು ಕರ್ಪೂರ ಬೆಳಗ್ತಾ ಇದ್ದಾರೆ ದೇವರಿಗೆ ಯಜಮಾನ್ರು. ಎಲ್ರಿಗೆ ಇಬ್ಬರು ಮಕ್ಕಳು ಬಂದಿದ್ದರು, ತಮ್ಮನ ಮಕ್ಕಳು ಇಬ್ಬರು ಬಂದಿದ್ದರು. ಅವರಿಗೆ ಕರ್ಪೂರ ಅವರಿಗೆಲ್ಲ ಅವರಿಗೂ ಕೊಟ್ಟು ನಾವು ತೊಗೊಂಡು ಕಾಯಿ ಒಡ್ಕೊಂಡು ಸ್ವಲ್ಪ ಹೊತ್ತು ಕುಂತು ಮತ್ತು ವಾಪಸ್ ಬಂದ್ವಿ ನೋಡಿರಿ. ಊರಿಗೆ ಬರ್ಬೇಕಾದ್ರೆ ಅಲ್ಲಿದು ಎಂಟು ಗಂಟೆ ಆಗಿತ್ತು ನಾವು ಊರು ಬಿಡಬೇಕಾದ್ರೆ. ಊರಿಗೆ ಬರ್ಬೇಕಾದ್ರೆ ಒಂಬತ್ತು ಒಂಬತ್ತುವರೆ ಆಗಿತ್ತು. ಯಾಕಂದ್ರೆ ಮಳೆ ಬೇರೆ ಸಿಕ್ಕಾಪಟ್ಟೆ ಇತ್ತು. ಹೀಗಾಗಿ ಸಾವ್ಕಾಸ ಬಂದೀವಿ ರೀ ನಾವು. ಅದೆಲ್ಲ ಒಂದು ಮೂವತ್ತು ನಲ್ವತ್ತು ನಿಮಿಷದಾಗ ಊರು ಸೇರಬೇಕಾಗಿತ್ತು, ಆದ್ರೆ ಸಾವ್ಕಾಸ ಬಂದ್ವಿ ನಾವು. ಮಳೆ ರೋಡ್ ಬೇರೆ ಸರಿ ಇರಲ್ಲ. ಹಂಗೆ ದೇವಸ್ಥಾನದ ಹತ್ತಿರ ನೋಡಿರಿ ಈ ಥರ ದೊಡ್ಡ ಗಣೇ ಗಣೇಶ ದೊಡ್ಡ ಗಣಪನ ಕುಂದ್ರಿಸ್ಬಿಟ್ಟಿದ್ದಾರೆ ರೀ. ಅದು ನನ್ನ ಮಗ ವಿಡಿಯೋ ತೊಗೊಂಡ ನೋಡಿರಿ, ಅಷ್ಟು ದೊಡ್ಡ ಗಣಪ ಅದನ ಗುಡಿ ಹತ್ತಿರ. ಆಮೇಲೆ ನಾವು ವಾಪಸ್ ಬರ್ಬೇಕಾದ್ರೆ ಕರೆಂಟ್ ಬಂತು. ಆವಾಗ ಗಣೇಶಂದು ಫೋಟೋ ತೊಗೊಂಡ ನನ್ನ ಮಗ.
ನೋಡಿರಿ ದೇವಸ್ಥಾನ ಹೊತ್ತು ಮುಳುಗಿದ ಮೇಲೆ ಈ ಥರ ಕಾಣುತ್ತೆ. ಕರೆಂಟ್ ಬಂದಾಗ ಈ ಥರ ಜಗ್ ಬಗ್ ಅನ್ನತ್ತೆ. ಕರೆಂಟ್ ಹೋಗಿತ್ತಲ್ಲ ಇಷ್ಟೊತ್ತು ಕತ್ಲು ಕತ್ಲಾಗಿತ್ತು. ನಾವು ಜಲ್ದಿನೇ ಬರಬೇಕಾಗಿತ್ತು. ಮಣಿ ಸಾಗಾದ್ಮೇಲೆ ಜಲ್ದಿನೇ ಬಂದುಬಿಟ್ಟು ಆಮೇಲೆ ಊಟ ಪೀಟ ಮಾಡ್ಕೋತ ಕುಂತ್ರೆ ನಡೀತಿತ್ತು. ನಾವು ಆಮೇಲೆ ಹೋದ್ರಾಯ್ತು ಬಿಡು ಅಂತ ಅಂದ್ವಲ್ಲ, ಹೊಲಕ್ಕೆ ಹೋಗೋದು ತಲೆಯಾಗಿದ್ದಿದ್ದಿಲ್ಲ. ಆಮೇಲೆ ಹೊಲಕ್ಕೆ ಹೋದ್ವಲ್ಲ, ಹೊಲಕ್ಕೆ ಹೋಗಿ ಬಂದ್ವಲ್ಲ, ಹೀಗಾಗಿ ಲೇಟ್ ಆಯಿತು, ದೇವಸ್ಥಾನಕ್ಕೆ ಬರೋದು ಲೇಟ್ ಆಯಿತು. ಈ ಥರ ದೇವಸ್ಥಾನದ ಮೇನ್ ಬಾಗಿಲು ಈ ಥರ ಐತೆ ನೋಡಿರಿ. ಜ ಶರಣ ಬಸವೇಶ್ವರನ ಜನ್ಮಸ್ಥಳ ರೀ ಇದು. ಅರಳಗುಂಡಗಿ ಶರಣ ಬಸವೇಶ್ವರ ಹುಟ್ಟಿದ ಊರು ಇದು. ಓಕೆ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಇನ್ನೇನು ಹೊರಟಿದ್ದೀವಿ, ರೆಡಿಯಾಗಿ ನಿಂತಿದ್ದೀವಿ ನೋಡಿರಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ಇಲ್ಲಿಗೆ ಊರಿಗೆ ಹೋಗಿರೋ ವಿಡಿಯೋಗಳು ಎಂಡ್ ಮಾಡ್ತೀನಿ. ಇಲ್ಲಿಗೆ ಎಂಡ್ ಆದವು ನೋಡಿರಿ ವಿಡಿಯೋಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೈಪ್ ಅನ್ನೋ ಆಪ್ಷನ್ಸ್ ಬಂದಿದೆ, ಯಾರಿಗೆಲ್ಲ ಹೈಪ್ ಅನ್ನೋ ಆಪ್ಷನ್ ಬರುತ್ತೆ ಕಮೆಂಟ್ ಬಾಕ್ಸಲ್ಲೇ ಇರುತ್ತೆ ನೋಡಿ ಸೈಡ್ಗೆ ಹೈಪ್ ಅನ್ನೋದು. ಹೈಪ್ ಮಾಡಿ ಸಪೋರ್ಟ್ ಮಾಡಿ. Thank you so much and thanks for watching.